ಚಪಾತಿ ರೋಟಿಗೆಲ್ಲ ನೆಂಚ್ಕೊಳ್ಳೋಕ್ಕೆ ಇವತ್ತು ನಾನು badami paneer ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಬಟ್ಲಿಗೆ ಕಾಲು ಕಪ್ನಷ್ಟು ಬಾದಾಮಿನ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಬಿಸಿನೀರನ್ನು ಹಾಕಿ ನೆನೆಸಿಟ್ಕೋತಾ ಇದ್ದೀನಿ. ಬಿಸಿನೀರು ಹಾಕಿದ್ರೆ ಬೇಗ ನೆನೆಯುತ್ತೆ ಅಂತ ನಾನು ಇದನ್ನು ಮಾಡೋಕ್ಕೆ ಶುರು ಮಾಡಿದಾಗಲೇ ಇದನ್ನು ನೆನೆಸಿಟ್ಕೋತಾ ಇರೋದು. ಇಲ್ಲ ಮುಂಚೆನೇ ನೆನೆಸಿಡೋದಾದರೆ ಒಂದು 1 ಅವರ್ ಮುಂಚೆ ಇದನ್ನು ನಾರ್ಮಲ್ ವಾಟರ್ನಲ್ಲೇ ನೆನೆಸಿಟ್ಕೋಬೋದು. ಕೆಲವರು ಸಿಪ್ಪೆನ ತೆಗೀದೆ ಹಾಗೆ ರುಬ್ಕೋತಾರೆ, ಬಾದಾಮಿ ಪೇಸ್ಟ್ ಮಾಡ್ಕೋತಾರೆ. ನಾನು ಸಿಪ್ಪೆ ತೆಗೆಯೋದ್ರಿಂದ ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೀನಿ, ಬೇಗ ಸಿಪ್ಪೆ ಬಿಟ್ಕೊಳ್ಳುತ್ತೆ ಅಂತ ಹೇಳಿ. ಹಾಗೆಯೇ ಇಲ್ಲಿ 2 ಈರುಳ್ಳಿನ ಉದ್ದುದಕ್ಕೆ ಹೆಚ್ಚಿಟ್ಕೋತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ. ನಾನಿಲ್ಲಿ ಒಂದು 4 ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ ಆಗಿದ್ದರಿಂದ 4 ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಈಗ ಒಂದು ಬಾಣಲಿಗೆ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ 1 ಇಂಚಷ್ಟು ಚಕ್ಕೆ, ಒಂದು ಪಲಾವ್ ಎಲೆ, ಹಾಗೆಯೇ ಒಂದು 2ರಿಂದ 3 ಲವಂಗ, ಒಂದು 2 ಹಸಿರು ಏಲಕ್ಕಿ, ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು, 1 ಕಪ್ ಏಲಕ್ಕಿ, ಹಾಗೆಯೇ ನಾವು ಹೆಚ್ಚಿಟ್ಕೊಂಡಿರುವಂತಹ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಇದನ್ನೆಲ್ಲ ಸ್ವಲ್ಪ ಹುರ್ಕೊಳ್ಳೋಣ. ಮೀಡಿಯಮ್ ಉರಿನಲ್ಲಿ ಹುರ್ಕೊಳ್ಳೋಣ. ಇದು ಎಣ್ಣೆಯಲ್ಲಿ ಹುರಿಯೋದ್ರಿಂದ ಟೇಸ್ಟು, ಫ್ಲೇವರು ಎಲ್ಲ ಚೆನ್ನಾಗಿ ಬಿಡುತ್ತೆ ನಮ್ಮ ಬಾದಾಮಿ ಪನೀರ್ಗೆ. ಹಾಗಾಗಿ ನಾನು ಹುರ್ಕೋತಾ ಇದ್ದೀನಿ. ಬೇಡ ಅನ್ನೋರು ಡೈರೆಕ್ಟಾಗಿ ನೀರಿಗೇ ಇದಿಷ್ಟನ್ನು ಹಾಕಿ ಬೇಯಿಸ್ಕೋಬೋದು. ಈಗ ಇದಕ್ಕೆ ನಾನು 1 ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಇದು ಈರುಳ್ಳಿ ಕಲರ್ ಸ್ವಲ್ಪ ಬದಲಾಗಿದೆ, ಸ್ವಲ್ಪ ಹುರಿದಿದ್ದಾಗಿದೆ. 1 ಕಪ್ಪಷ್ಟು ನೀರು ಹಾಕಿ ಇದನ್ನು ಒಂದು 3-4 ನಿಮಿಷ ಮೀಡಿಯಮ್ ಟು ಹೈ ಫ್ಲೇಮ್ನಲ್ಲೇ ಇದನ್ನು ಕುದಿಸ್ಕೊಳ್ಳೋಣ. ಈರುಳ್ಳಿ ಎಲ್ಲ ಸಾಫ್ಟ್ ಆಗಬೇಕು. ಸೊ ಅದಾಗೋಷ್ಟೊತ್ತಿಗೆ ನಾವಿಲ್ಲಿ ಪನೀರ್ನ ಕಟ್ ಮಾಡ್ಕೊಂಬಿಡೋಣ. ನಾನು ಹೇಗೆ ಮಾಡ್ತಾಯಿದ್ದೀನೋ ಅದೇ ರೀತಿ ನಿಮಗೆ ಅದೇ ಥರ ಸ್ಟೆಪ್ಸ್ ತೋರಿಸ್ತಾ ಇದ್ದೀನಿ. ಈ ಥರ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ನೀವು ಒಂದೊಂದೇ ಮಾಡ್ಕೊಳ್ಳೋ ಬದಲು ಒಂದು ಮಾಡ್ತಾ ಇರುವಾಗ ಅಥವಾ ಒಂದು ಬೇಯಿಸ್ತಾ ಇರುವಾಗ ಇನ್ನೊಂದಕ್ಕೆ ರೆಡಿ ಮಾಡ್ಕೊಂಬಿಟ್ರೆ ನಿಮಗೆ ಬೇಗ ಆಗುತ್ತೆ. ಈ ಥರ ಮಾಡಿಕೊಂಡ್ರೆ ನೀವು ಒಂದು 20 ನಿಮಿಷದಲ್ಲಿ ಇದನ್ನು ರೆಡಿ ಮಾಡ್ಬೋದು. ಇಲ್ಲಿ ಪನ್ನೀರನ್ನ ನಾನು 200 ಗ್ರಾಮ್ನಷ್ಟು ತೊಗೊಂಡಿದ್ದೀನಿ. ನಾರ್ಮಲಿ ಕ್ಯೂಬ್ಸ್ ಮಾಡ್ಕೋತೀವಿ. ಇದಕ್ಕೆ ನಾನು ಒಂದು ಸ್ವಲ್ಪ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಮಕ್ಕಳಿಗೆ ಈ ಥರ ಶೇಪ್ ಬೇರೆ ಬೇರೆ ಇದ್ದರೆ ಇಷ್ಟ ಆಗುತ್ತೆ ತಿನ್ನೋಕ್ಕೆ ಅಂತ. ಇಲ್ಲಿ ಅದು ಕಟ್ ಮಾಡೋ ಅಷ್ಟೊತ್ತಿಗೆ ನೋಡಿ ಇಲ್ಲಿ ಇದು ಈರುಳ್ಳಿ ಕೂಡ ಬೆಂದಿದೆ. ಸೊ ಈ ನೀರನ್ನು ನಾವು ಯೂಸ್ ಮಾಡೋದಿಲ್ಲ, ಡಿಸ್ಕಾರ್ಡ್ ಮಾಡ್ತೀವಿ. ಹಾಗಾಗಿ ಈರುಳ್ಳಿ ಮತ್ತು ಈ ಮಸಾಲೆಗಳನ್ನೆಲ್ಲ ಒಂದು ಪ್ಲೇಟ್ ಅಥವಾ ಒಂದು ಬಟ್ಲಿಗೆ ಎತ್ತಿಟ್ಕೊಳ್ಳೋಣ. ಈ ನೀರನ್ನ ಚೆಲ್ಬಿಡಬೇಕು. ಇದು ಆರದ ಮೇಲೆ ನಾವು ಮಿಕ್ಸರ್ ಮಾಡ್ಕೋಬೇಕು. ಸೊ ಇದನ್ನು ಆರಕ್ಕಿಟ್ಬಿಟ್ಟು ಇದಾರೋಷ್ಟೊತ್ತಿಗೆ ಪನ್ನೀರನ್ನು ನಾವು ಒಂದು ಸ್ವಲ್ಪ ಶಾಲೋ ಫ್ರೈ ಮಾಡ್ಕೊಳ್ಳೋಣ. ಒಂದು ದೋಸೆ ಹೆಂಚಿಗೆ ಒಂದು ಅರ್ಧ ಸ್ಪೂನಷ್ಟಷ್ಟೇ ತುಪ್ಪ ಹಾಕ್ತಾಯಿದ್ದೀನಿ. ಈ ಪನ್ನೀರ್ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಇಲ್ಲಿ ಶಾಲೋ ಫ್ರೈ ಮಾಡ್ಕೊಳ್ಳೋಣ.
ಇದು ಇಲ್ಲಿ ಶಾಲೋ ಫ್ರೈ ಆಗೋಷ್ಟೊತ್ತಿಗೆ ನಾವು ಬಾದಾಮಿನ ಸಿಪ್ಪೆ ಬಿಡಿಸ್ಕೊಳ್ಳೋಣ. ಸೊ ಕೆಲವರು ಹಾಗೆ ಹಾಕ್ತಾರೆ ಅಂತ ಹೇಳಿದ್ನಲ್ಲ, ನೀವು ಬೇಕಿದ್ರೆ ಹಾಗೆ ಬೇಕಾದರೂ ಮಿಕ್ಸರ್ ಮಾಡ್ಕೋಬೋದು. ನಾನಿಲ್ಲಿ ಸಿಪ್ಪೆ ಬಿಡಿಸಿ ಮಾಡ್ಕೋತಾ ಇದ್ದೀನಿ. ಎಷ್ಟು ಈಸಿಯಾಗಿ ಸಿಪ್ಪೆ ಬರ್ತಿದೆ ನೋಡಿ ಬಿಸಿನೀರಲ್ಲಿ ನೆನೆಸಿದ್ದಕ್ಕೆ. ಒಂದು 5-10 ನಿಮಿಷ ನೆನೆಸಿರೋದೇನೋ ಅಷ್ಟೇ ಬಿಸಿನೀರಲ್ಲಿ. ಚೆನ್ನಾಗಿ ಬಿಸಿಯಾಗಿರಬೇಕು ನೀರು, ಆವಾಗ ಬೇಗ ಬಿಟ್ಕೊಳ್ಳುತ್ತೆ ಸಿಪ್ಪೆ. ಸೊ ಇದನ್ನೆಲ್ಲ ಒಂದು ಬಟ್ಲಿಗೆ ಎತ್ತಿಟ್ಕೋತಾ ಇದ್ದೀನಿ. ಈಗ ಇಲ್ಲಿ ಒಂದು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರನ್ನ ಒಂದು ಬಾಣಲಿಗೆ ಅಥವಾ ಒಂದು ಬಟ್ಲಿಗೆ ಹಾಕಿ ನಾವೇನು ಫ್ರೈ ಮಾಡ್ಕೊಂಡಿದ್ದೀವಲ್ಲ ಪನ್ನೀರು, ಅದನ್ನೆಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ ನೀರಿಗೆ. ಆವಾಗ ಪನ್ನೀರು ರಬ್ಬರ್ ಥರ ಆಗೋದಿಲ್ಲ, ಸಾಫ್ಟಾಗೇ ಇರುತ್ತೆ ಎಷ್ಟೊತ್ತಾದರೂ. ಸೊ ಇವಾಗ ಈರುಳ್ಳಿ ಕೂಡ ಆರಿದೆ. ಅದರಲ್ಲಿರುವಂತಹ ಪಲಾವ್ ಎಲೆ ಮತ್ತು ಕಪ್ಪು ಏಲಕ್ಕಿ, ದಪ್ಪದು ಕಪ್ಪು ಏಲಕ್ಕಿ ಹಾಕಿದ್ದೀವಲ್ಲ ಅದೆರಡನ್ನು ತೆಗೆದುಬಿಟ್ಟು ಮಿಕ್ಕದನ್ನು ನಾವು ಮಿಕ್ಸರ್ ಮಾಡ್ಕೊಳ್ಳೋಣ. ನೀರಿನಲ್ಲಿ ನಾವು ಕುದಿಸಿರೋದ್ರಿಂದ ಈರುಳ್ಳಿನಲ್ಲೇ ನೀರಂಶ ತುಂಬ ಇರೋದ್ರಿಂದ ಮತ್ತೆ ನಾವೇನು ನೀರು ಹಾಕೋ ಅವಶ್ಯಕತೆ ಇಲ್ಲ. ಸೊ ಬರೀ ಇದನ್ನೇ ಇಷ್ಟನ್ನು ಹಾಕಿ ನಾವು ಪೇಸ್ಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಇವಾಗ ಇನ್ನೊಂದು ಬ್ಯಾಚಲ್ಲಿ ಪನ್ನೀರ್ನ ಫ್ರೈ ಮಾಡೋಕ್ಕೆ ಹಾಕಿದ್ದೆ, ಅದು ಕೂಡ ರೆಡಿಯಾಗಿದೆ. ಎಲ್ಲನೂ ಈ ಬಟ್ಲಿಗೆನೆ ನಾನು ಹಾಕೋತಾ ಇದ್ದೀನಿ, ನೀರಿನ ಬಟ್ಲಿಗೆ. ಈಗ ಒಂದು ಬಾಣಲಿಗೆ ಒಂದೇ ಒಂದು ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ, ಒಂದು ಸ್ಪೂನಷ್ಟು ಜೀರಿಗೆ, ನಾವೇನು ಈರುಳ್ಳಿನ ಮಸಾಲೆನೆಲ್ಲ ಪೇಸ್ಟ್ ಮಾಡಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಒಂದು ನಿಮಿಷ ಇದನ್ನು ಮಿಕ್ಸ್ ಮಾಡಿಕೊಂಡು ಹುರ್ಕೊಳ್ಳೋಣ. ನಾವು ಆಲ್ರೆಡಿ ಎಣ್ಣೆಯಲ್ಲಿ ಈರುಳ್ಳಿ ಎಲ್ಲ ಹುರಿದಿರೋದ್ರಿಂದ ತುಂಬ ಹೊತ್ತೇನು ಇದನ್ನು ಹುರಿಯೋ ಅವಶ್ಯಕತೆ ಕೂಡ ಇಲ್ಲ. ಅಕಸ್ಮಾತ್ ನೀವು ಅದು ಹುರಿದೇ ಹಾಗೆ ನೀರಲ್ಲೇ ನೀವು ಡೈರೆಕ್ಟಾಗಿ ಅದನ್ನೆಲ್ಲ ಕುದಿಸ್ಕೊಂಡಿದ್ರೆ ಆವಾಗ ತುಪ್ಪದಲ್ಲಿ ಅಥವಾ ಎಣ್ಣೆಯಲ್ಲಿ ನೀವು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಈಗ ಒಂದು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ದೀನಿ. ಇದ್ರ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಇದನ್ನು ಹುರ್ಕೊಳ್ಳೋಣ. ಇದನ್ನು ಮಾಡ್ಕೊಳ್ಳೋಷ್ಟೊತ್ತಿಗೆ ನಾವು ಬಾದಾಮಿನ ಪೇಸ್ಟ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋಷ್ಟೊತ್ತಿಗೆ ಬಾದಾಮಿನ ಒಂದು ಮಿಕ್ಸರ್ ಜಾರ್ಗೆ ಹಾಕಿ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡು ಇದನ್ನು ಪ್ಯೂರಿ ಥರ ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಒಂದೇ ಸಲ ಅಷ್ಟು ನೀರನ್ನು ಹಾಕಬೇಡಿ, ಒಂದು ಸ್ವಲ್ಪ ಕಾಲು ಕಪ್ಪಷ್ಟು ನೀರನ್ನು ಹಾಕಿ ರುಬ್ಕೊಂಡು ಆಮೇಲೆ ಇನ್ನೊಂದು ಕಾಲು ಕಪ್ಪಷ್ಟು ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಇವಾಗ ಇದು ಕೂಡ ಹಸಿ ವಾಸನೆ ಹೋಗಿದೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ದು. ಸೊ ಈಗ ನಾನು ಇದಕ್ಕೆ ಅರ್ಶಿನದ ಪುಡಿ ಒಂದು ಅರ್ಧ ಸ್ಪೂನಷ್ಟು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದನ್ನು ಒಂದು ಸ್ವಲ್ಪ ಒಂದು 2 ನಿಮಿಷ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಬಾದಾಮಿ ಪೇಸ್ಟನ್ನು ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದ್ರದ್ದು ಎಲ್ಲನೂ ಮಸಾಲೆ ಹಿಡಿಬೇಕು ಬಾದಾಮಿ ಪೇಸ್ಟ್ಗೂ ಕೂಡ. ಸೊ ಎಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಹೊಂದ್ಕೋಬೇಕು.
ಇದಕ್ಕೆ ನಾನು ಒಂದೇ ಒಂದು ಸ್ಪೂನಷ್ಟು ಹಾಲಿನ ಕೆನೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಗಟ್ಟಿ ಚೆನ್ನಾಗಿ ಬರಲಿ ಅಂತ. ಒಂದು ಅರ್ಧ ಕಪ್ನಷ್ಟು ಹಾಲನ್ನು ಕೂಡ ಹಾಕಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಬಾದಾಮಿನ ಹಾಲಿನಲ್ಲಿ ಕೂಡ ಮಿಕ್ಸರ್ ಮಾಡ್ಕೋಬೋದು, ರುಬ್ಕೋಬೋದು. ಅಂದರೆ ಈಗ ಅರ್ಧ ಕಪ್ ನೀರು ಹಾಕೋ ಬದಲು ಅರ್ಧ ಕಪ್ ಹಾಲು ಹಾಕಿ ಮಾಡ್ಕೋಬೋದು. ಅವಾಗಿನ್ನ ಕ್ರೀಮಿಯಾಗಿ ತುಂಬ ರಿಚಾಗಿ ಇರುತ್ತೆ. ನಾವೇನು ಇಟ್ಕೊಂಡಿದ್ದೀವಲ್ಲ ಫ್ರೈ ಮಾಡ್ಕೊಂಡಿರೋ ಪನ್ನೀರು, ಅದನ್ನು ಕೂಡ ಹಾಕಿ ಅದ್ರ ನೀರನ್ನ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಹಾಲಿನ ಕೆನೆ ಇಲ್ಲ ಅಂದರೆ ಫ್ರೆಶ್ ಕ್ರೀಮ್ ಕೂಡ ಹಾಕ್ಬೋದು. ಇಲ್ಲ ಅಂದರೆ ಬಾದಾಮಿ ರುಬ್ಕೊಳ್ಳೋಕ್ಕೆ ಒಂದು ಅರ್ಧ ಕಪ್ ಹಾಲು, ಇದಕ್ಕೆ ಒಂದು ಅರ್ಧ ಕಪ್ ಹಾಲು ಹಾಕಿದ್ರೂ ನಡೆಯುತ್ತೆ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಪನ್ನೀರ್ ಮಸಾಲ ಹಾಕ್ತಾಯಿದ್ದೀನಿ. ರೆಡಿಮೇಡ್ ಪೌಡ್ರ್ ಸಿಗುತ್ತೆ ನಿಮಗೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಆಮೇಲೆ ಒಂದು ಸ್ವಲ್ಪ ಸಕ್ಕರೆ. ಪನ್ನೀರ್ ಮಸಾಲ ಇಲ್ಲ ಅಂದರೆ ನೀವು ಕಿಚನ್ ಕಿಂಗ್ ಮಸಾಲ ಹಾಕೋಬೋದು, ಅಥವಾ ಯಾವುದೂ ಇಲ್ಲ ಅಂದರೆ ಗರಂ ಮಸಾಲ ಕೂಡ ಹಾಕೋಬೋದು. ಪ್ಲೇಟ್ನನ್ನು ಮುಚ್ಚಿ ಒಂದು 3-4 ನಿಮಿಷ ಮೀಡಿಯಮ್ ಉರಿನಲ್ಲಿ ಇದನ್ನು ಕುದಿಸ್ಕೊಳ್ಳೋಣ. ಮಧ್ಯೆ ಮಧ್ಯೆ ಸ್ವಲ್ಪ ಮಿಕ್ಸ್ ಮಾಡ್ತಾಯಿರಿ, ಇಲ್ಲಾಂದರೆ ತಳದಲ್ಲಿ ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ಈಗ ಮೇಲ್ಗಡೆ ಇದಕ್ಕೆ ಕೊನೆಯಲ್ಲಿ ಕಸೂರಿ ಮೇಥಿ ಒಂದು ಸ್ವಲ್ಪ, ನನ್ನ ಹತ್ರ ಇರಲಿಲ್ಲ, ಸೊ ಮಿಸ್ ಆಯಿತು. ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಗ್ಯಾಸನ್ನು ಆಫ್ ಮಾಡಿದ್ರೆ badami paneer ರೆಡಿ. ಸೊ ನೀವು ಒಂದು ಸಲ ಟ್ರೈ ಮಾಡಿ ಕಮೆಂಟ್ಸ್ನಲ್ಲಿ ಹೇಗೆ ಬಂತು ಅಂತ ಹೇಳಿ.